ಭಾನುವಾರದಂದು ಏನು ಹೊಸಬೆಳಕು ಸೇವಾ ಟ್ರಸ್ಟ್ನ ವತಿಯಿಂದ ಆರೋಗ್ಯ ನಮಸ್ಕಾರ.
ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದಾರೆ.
ಏನಿವತ್ತು ಆ ಆರೋಗ್ಯ ಶಿಬಿರ ತಪಾಸಣೆಯಲ್ಲಿ ಬಹಳ ಅತ್ಯುತ್ತಮವಾದಂತ ಒಂದು ಒಳ್ಳೆ ರಿಸಲ್ಟ್ ಇದೆ. ಈಗ ಬಂದಂತ ನಾಗರಿಕರಿಂದನೂ ಸುಧಾ ಸ್ಪಂದಿಸ್ ಸ್ಪಂದನೆ ತುಂಬಾ ಚೆನ್ನಾಗಿದೆ. ಏನ್ ಕಣ್ಣಿನ ತಪಾಸಣೆ ಆಗ್ಬೋದು, ಆರೋಗ್ಯ ತಪಾಸಣೆ ಆಗ್ಬಹುದು, ಮತ್ತೆ ದಂತ ದಂತ ಚಿಕಿತ್ಸಾಲಯ ಅದರದ್ದು ಒಂದು ತಪಾಸಣೆ ಆಗ್ಬೋದು, ಬಹಳ ಇಂಪಾರ್ಟೆಂಟ್. ಇವತ್ತಿನ ಕಾಲಘಟ್ಟದಲ್ಲಿ ಈ ಮೂರೂ ತಪಾಸಣೆ ಮಾಡ್ಲಿಕ್ಕೆ ನಾವೇನಾದ್ರೂ ಹಾಸ್ಪಿಟಲ್ಗೆ ಹೋಗಿ ನಾವು ಪರೀಕ್ಷೆ ಮಾಡಿಸ್ಕೋತೀವಿ ಅಂತ ಹೇಳಿದ್ರೆ ಮಿನಿಮಮ್ ಒಂದೂವರೆ ಸಾವಿರ ರೂಪಾಯಿ ಅಂತೂ ಖರ್ಚಾಗೇ ಆಗುತ್ತೆ. ಅಂಥದನ್ನ ಸ್ಥಳೀಯವಾಗಿ ನಾಗರಿಕರಿಗೆ ಅನುಕೂಲವಾಗುವಂತಹ ಒಂದು ಒಳ್ಳೆ ದೂರದೃಷ್ಟಿ ಇಟ್ಟುಕೊಂಡು ಸೇವೆ ಸಲ್ಲಿಸ್ತಾ ಇರುವಂತ,
ಮಂತ್ಸ್ ಒನ್ಸ್ ಯಾರಾದ್ರೂ ಈಗ ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ಆಯುರ್ವೇದದವ್ರು ಮಾಡಿದ್ರು. ಆಗ್ಲೂ ಸುಮಾರು ಜನ ಎಲ್ಲ ಎನ್ಕರೇಜ್ ಮಾಡಿ ಎಲ್ಲ ಬಂದು ಟೆಸ್ಟ್ಗಳು ಮಾಡಿಸ್ಕೊಂಡು. ಬಟ್ ಇಲ್ಲಿ ಈ ತರ ಮಾಡೋದ್ರಿಂದ ಸಾರ್ವಜನಿಕರಿಗೂ ಉಪಯೋಗ ಆಗುತ್ತೆ ಅಂತ ಹೇಳ್ತೀವಿ ಮೇಡಮ್. ತುಂಬಾ ಧನ್ಯವಾದಗಳು.
Thank you.
Madam ಬರಲ್ಲ ಹಂಗಾರೆ.
ಹಾಂ, thank you sir.
ಹಲ್ಲೆಲ್ಲ ಕೀಳಿಸ್ಕೊಂಡು ಎಷ್ಟು ವರ್ಷ ಆಯ್ತು ನಮ್?
ಕಣ್ಣಲ್ಲಿ ತೋರಿಸ್ಬೇಕಿದ್ರೆ ಅಲ್ಲಿ ಸುಮಾರು ಹತ್ತು ವರ್ಷದ ಮೇಲಾಗಿದೆ ಮೇಡಮ್.
ಹಲ್ಲು ಕೀಳ್ಸ್ಕೊಂಡ್ಮೇಲೆ ಅದನ್ನ ಕಟ್ಟಿಸ್ಕೊಳ್ಳೂಬೇಕು. ಸೊ ಕಟ್ಟಿಸ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ಹಲ್ಗಳೆಲ್ಲ ವಾಲುತ್ತೆ. ಸೊ ನೀವು ಕಟ್ ಮೇಲ್ಗಡೆ ಹಲ್ಗಳೆಲ್ಲ ಕೆಳಗಿಳಿಯುತ್ತೆ. ಸೊ ನಿಮ್ಗೆ ಕಟ್ಟಿಸ್ಕೊಳ್ಳಿಲ್ಲ ಅಂದ್ರೆ ಕಚ್ಚಕ್ಕಾಗಲ್ಲ. ಈಗ ಹೆಂಗ್ ಕಚ್ತಿದ್ದೀರಾ, ಒಂದ್ ಕಡೆ ಮಾತ್ರ ಕಚ್ಚೋದು, ಒಂದ್ ಕಡೆ ಮಾತ್ರ ತಿನ್ನೋದ್ರಿಂದ ನಿಮ್ಗೆ ಈ ಕಡೆ ತೊಂದರೆ ಶುರು ಆಗುತ್ತೆ. ನೆಕ್ಸ್ಟ್.
ಯಾಕಂದ್ರೆ ಇವತ್ತು ಸರ್ಕಾರ ಹಲವಾರು ಯೋಜನೆಗಳು ಮಾಡಿರ್ತದೆ, ಅದನ್ನ ಯಾರ ಬಾಗಿಲು ಮನೆಗೂ ಹೋಗಲ್ಲ. ಆದ್ರೆ ಇವರು ಮನೆ ಮನೆ ಬಾಗಿಲಿಗೆ ಹತ್ತಿರದಲ್ಲಿ ತಲುಪುವ ರೀತಿ ಅವರವ್ರ ಏರಿಯಾಗಳಲ್ಲಿ ಕ್ಯಾಂಪ್ ಅನ್ನ ಮಾಡಿ ಒಂದು ಅನುಕೂಲ ಮಾಡ್ತಾ ಇದ್ದಾರೆ. ಅಂದ್ರೆ ಅವರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಇನ್ನೂ ಅತಿ ಹೆಚ್ಚಿನ ಬೆಳವಣಿಗೆ ಸಿಗ್ಲಿ ಈ ಟ್ರಸ್ಟ್ಗೆ ಅಂತೇಳಿ. ಇವತ್ತಿನ ಕಾಲಘಟ್ಟದಲ್ಲಿ ಕಾಲಕ್ರಮೇಣ ಇವತ್ತಿನ ವಾತಾವರಣ ಬದಲಾವಣೆಯಾಗಿ ಚಳಿ ಜಾಸ್ತಿ ಆಗ್ತಾ ಇದೆ. ಅವರು ಬಹಳ ಆರೋಗ್ಯದ ಕಡೆ ಗಮನ ಇಟ್ಕೊಂಡು ಎದ್ದೋಳುವ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆ ಆಗಿ ನಂತರ ಎದ್ದೊಳ್ಬೇಕು. ಯಾಕಂದ್ರೆ ಎದ್ದಿಟ್ಟು ಎಚ್ಚರ ಆಗಿ ಸಡನ್ ಆಗಿ ಎದ್ದೊಳ್ಬಾರ್ದು. ಈ ಚಳಿಗಾಲದಲ್ಲಿ ಬ್ಲಡ್ ಎಲ್ಲ ಕ್ಲಾಟ್ ಆಗಿರ್ತದೆ, ಅಂದ್ರೆ ಗಟ್ಟಿತನದಲ್ಲಿ ಇರ್ತದೆ. ಸಡನ್ ಆಗಿ ಎದ್ದಾಗ ಬೇರೆ ತರ ಡ್ಯಾಮೇಜಸ್ ಆಗ್ತದೆ. ಅದ್ರ ಬದಲು ಅವರು ನಿಧಾನಕ್ಕೆ ಎಚ್ಚರ ಆಗಿ ಒಂದ್ ಎರಡು ನಿಮಿಷ ಅಲ್ಲೇ ಮಲಗಿದ್ದು ಬಲಭಾಗದಿಂದ ಎದ್ದಿ ದಿನನಿತ್ಯದ ಕರ್ತವ್ಯದಲ್ಲಿ ತೊಡಗಿಸ್ಕೊಂಡು, ಬಿಸಿಲು ಇನ್ನೇನ್ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ಜರ್ನಿಗೆ ಹೊರಗಡೆ ವಾಕಿಂಗ್ ಹೋಗಿ, ಚಳಿಯಲ್ಲಿ ಹೋಗ್ಬೇಡಿ ಅಂತೇಳಿ, ಮತ್ತೆ ಕಿವಿಗೆ ಒಳ್ಳೆ ಸೇಫ್ಟಿ ಮಾಡ್ಕೊಂಡು ಅವ್ರ ಹೆಲ್ತ್ ಅವ್ರು ಕಾಪಾಡ್ಕೋಬೇಕು. ಚೆಕಪ್ ಇಂಪಾರ್ಟೆಂಟು, ಚೆಕಪ್ ಮಾಡಿಸ್ಕೊತಾ ಇರ್ಬೇಕು, ಹೆಲ್ತ್ ಇಂಪಾರ್ಟೆಂಟು. ಹಾಗಾಗಿ ಇವತ್ತಿನ ಚಳಿ ವಾತಾವರಣ ಜಾಸ್ತಿ ಇದೆ, ಮುಂದಿನ ತಿಂಗಳು ಇನ್ನೂ ಚಳಿ ಇದೆ. ಆ ಚಳಿ ವಾತಾವರಣದಲ್ಲೂ ಅಷ್ಟೇ ಅವರ ಯೋಗ ಅವರ ಆರೋಗ್ಯದ ಕಡೆ ಗಮನ ಇಟ್ಟುಕೊಂಡು ರಕ್ಷೆಯನ್ನು ರಕ್ಷಣೆ ಕೊಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನ್ನ ವಿನಂತಿ.